ಇತ್ತೀಚೆಗಷ್ಟೇ ಕರ್ನಾಟಕದಲ್ಲಿ ವಿಷ್ಣುವರ್ಧನ್ ಅವರ ಸಮಾಧಿಯ ಬಗ್ಗೆ ಸಿಕ್ಕಾಪಟ್ಟೆ ಕಾಂಟ್ರವರ್ಸಿಗಳು ಹುಟ್ಕೊಂಡಿದ್ವು. ವಿಷ್ಣುವರ್ಧನ್ ಅವರ ಅಭಿಮಾನಿಗಳು ಸಿಕ್ಕಾಪಟ್ಟೆ ಕೋಪವನ್ನ ಕೂಡ ಮಾಡ್ಕೊಂಡಿದ್ರು. ಇದಕ್ಕೆ ಸಂಬಂಧಿಸಿದಂತೆ ಹಲವಾರು ರೂಮರ್ಸ್ಗಳು ಹಬ್ತಾ ಇದ್ವು, ಹಾಗೆ ಜಗಳಗಳು ಕೂಡ ಆಗ್ತಾ ಇದ್ವು. ಇದಾದ ನಂತರ ಸರ್ಕಾರಕ್ಕೆ ಹಿರಿಯ ನಟಿಯರೆಲ್ಲರೂ ಕೂಡ ಒಂದು ಮನವಿಯನ್ನ ಮಾಡ್ತಾರೆ, ವಿಷ್ಣುವರ್ಧನ್ ಅವರಿಗೆ ಕರ್ನಾಟಕ ರತ್ನ ಪ್ರಶಸ್ತಿಯನ್ನ ಕೊಡಬೇಕು ಅಂತ ಹೇಳಿ. ಇದಕ್ಕೆ ಇಮಿಡಿಯೇಟ್ ಆಗಿ ಸ್ಪಂದಿಸಿದಂತಹ ಸಿದ್ದರಾಮಯ್ಯ ಸರ್ಕಾರ ಕರ್ನಾಟಕ ರತ್ನವನ್ನ ಘೋಷಣೆ ಮಾಡೇ ಬಿಟ್ರು. ಇದರಿಂದ ವಿಷ್ಣುವರ್ಧನ್ ಅಭಿಮಾನಿಗಳಿಗೆ ಎಲ್ರಿಗೂ ಕೂಡ ಸಿಕ್ಕಾಪಟ್ಟೆ ಖುಷಿಯಾಗಿದೆ. ಯಾರ್ಯಾರು ವಿಷ್ಣುವರ್ಧನ್ ಅಭಿಮಾನಿಗಳು ಈ ವಿಡಿಯೋ ನೋಡ್ತಿದ್ರೆ ಒಂದು ಲೈಕ್ ಹಾಗೂ ವಿಷ್ಣುವರ್ಧನ್ ಬಗ್ಗೆ ನಿಮಗೆ ಏನು ಗೊತ್ತಿದೆ ಅದನ್ನ ಕಮೆಂಟ್ ಮಾಡಿ ತಿಳಿಸಿ. ಸೊ ಇದರಿಂದಾಗಿ ಇತ್ತೀಚೆಗೆ ಒಂದು ಇಂಟರ್ವ್ಯೂ ಕೂಡ ನಡೆಯುತ್ತೆ, ನಿಮಗೆ ಗೊತ್ತು. ಅವಿನಾಶ್ ಅವರು ವಿಷ್ಣುವರ್ಧನ್ ಅವರ ಆತ್ಮೀಯ ಗೆಳೆಯ ಅಂತ ಅನ್ಬೋದು. ವಿಷ್ಣುವರ್ಧನ್ ಅವರ ಸಾವಿಗೂ ಸೌಂದರ್ಯ ಅವರ ಸಾವಿಗೂ ಹಾಗೂ ಆಪ್ತ ಮಿತ್ರದಲ್ಲಿರುವಂತಹ ನಾಗವಲ್ಲಿಗೂ ಏನಾದರೂ ಸಂಬಂಧ ಇದೆಯಾ ಅನ್ನೋ ಒಂದು ಪ್ರಶ್ನೆಗೆ ಅವರು ಒಂದು ಆನ್ಸರ್ ಅನ್ನ ಕೊಟ್ಟಿದ್ದಾರೆ. ಸೊ ನಿಮಗೆ ಗೊತ್ತಿರ್ಬೋದು, ಆಪ್ತ ಮಿತ್ರದಲ್ಲಿ ಬಂದಿರುವಂತಹ ಒಂದು ಏನು ಆ ಒಂದು ಡೆವಿಲ್ ಕ್ಯಾರೆಕ್ಟರ್ ಏನಿದೆ, ಆ ನಾಗವಲ್ಲಿ ಅನ್ನೋ ಒಂದು ಪಾತ್ರ, ಅದು ಎಲ್ಲರನ್ನೂ ಸಾಯಿಸ್ಕೋತಾ ಬಂತು ಅಂತ ಹೇಳಿ ರೂಮರ್ಸ್ಗಳು ಹಬ್ಬಿದ್ವು. ಅದಕ್ಕೆ ಸ್ಪಷ್ಟವಾದ ಉತ್ತರವನ್ನ ಅವಿನಾಶ್ ಅವರು ಕೊಟ್ಟರು. ಸೊ ಮೊದಲಿಗೆ ಅವಿನಾಶ್ ಹಾಗೂ ವಿಷ್ಣುವರ್ಧನ್ ಅವರ ಸಂಬಂಧ ಹೇಗಿತ್ತು ಅಂತ ಹೇಳಿ ನಾವು ನೋಡೋಣ. ಸೊ ಅವರು ಹೇಳ್ಕೊಂಡಿರೋ ಪ್ರಕಾರ, ನಾವು ಇಂಡಸ್ಟ್ರಿಗೆ ಬಂದಾಗ ವಿಷ್ಣು ಸರ್ ತುಂಬಾ ದೊಡ್ಡ ನಟರಾಗಿದ್ರು, ದೊಡ್ಡ ಸ್ಟಾರ್ ಆಗಿದ್ರು. ಶುರುವಿನಲ್ಲಿ ಅವರ ಜೊತೆ ಆಕ್ಟ್ ಮಾಡ್ಬೇಕಾದ್ರೆ ಅವರನ್ನು ನೋಡಿದ್ರೆ ತುಂಬಾ ಭಯ ಆಗ್ತಾ ಇತ್ತು. ಯಾಕಂದ್ರೆ ಅವರು ಹೆಚ್ಚಿಗೆ ಮಾತನಾಡ್ತಿರ್ಲಿಲ್ಲ. ಹಲವಾರು ಸಿನಿಮಾಗಳು ಮಾಡ್ತಾ ಮಾಡ್ತಾ ಬಹಳ ಹತ್ತಿರವಾಗ್ಬಿಟ್ರು. ಎಷ್ಟು ಹತ್ತಿರ ಅಂದ್ರೆ, ಇದ್ದಕ್ಕಿದ್ದಂತೆ ರಾತ್ರಿ 9 ಗಂಟೆಗೆ ಫೋನ್ ಮಾಡಿ ಅವಿನಾಶ್ ಅವರೇ ಮನೆಗೆ ಬಂದು ಬಿಡಿ ಅಂತ ಕೇಳ್ತಿದ್ರು. ಆಗ ನಾನು ಮತ್ತೆ ರಮೇಶ್ ಅರವಿಂದ್ ಅವರ ಮನೆಗೆ ಕೂಡ ಹೋಗ್ತಾ ಇದ್ವಿ ಅಂತಾನು ಕೂಡ ಹೇಳ್ಕೊಂಡಿದ್ದಾರೆ. ವಿಷ್ಣು ಸರ್ ಮಾಳವಿಕಾ ಮೇಲೆ ಮಗಳಂತಹ ಒಂದು ಪ್ರೀತಿಯನ್ನ ಇಟ್ಕೊಂಡಿದ್ರು. ಕಡೆ ಕ್ಷಣಗಳಲ್ಲಿ ನಮ್ಮನ್ನ ಬಿಟ್ಟು ಇರ್ತಿರ್ಲಿಲ್ಲ. ಎಲ್ಲಾ ಕಲಾವಿದರು ಒಟ್ಟಿಗೆ ಸೇರ್ಬೇಕು, ಖುಷಿಯಾಗಿರ್ಬೇಕು ಅನ್ನೋ ಕಾರಣಕ್ಕೆ ವಿಷ್ಣು ಸರ್ ಅವರು ಒಂದು ಕ್ರಿಕೆಟ್ ಟೀಮ್ ಅನ್ನ ಶುರು ಮಾಡಿದ್ರು. ಅದು ಅವರು ಸಾಯುವ ತನಕನೂ ಕೂಡ ಕಂಟಿನ್ಯೂ ಆಯಿತು, ನಂತರನೂ ಕೂಡ ಕಂಟಿನ್ಯೂ ಆಗಿ ಹೋಗ್ತಾ ಇತ್ತು. ಪ್ರತಿ ಭಾನುವಾರವೂ ಮೀಟ್ ಮಾಡ್ತಿದ್ವು. ಹಾಗಾಗಿ ಇನ್ನೂ ಹೆಚ್ಚಿನ ಆತ್ಮೀಯತೆ ಬೆಳೆದಿತ್ತು. ಎಷ್ಟೇ ಆತ್ಮೀಯರಾಗಿದ್ರೂ ಅವರ ಬಗ್ಗೆ ನಮಗೆ ಇದ್ದ ಗೌರವ ಕಡಿಮೆ ಆಗಿರ್ಲಿಲ್ಲ. ನಮಗೆ ತುಂಬಾ ಕಾಳಜಿ ವಹಿಸ್ತಿದ್ರು. ನಮ್ಮ ಮನೆಗೆ ಬಂದು ಹೋಗುವಂತಹ ಒಂದು ಆತ್ಮೀಯತೆಯನ್ನು ಕೂಡ ಅವರು ಬೆಳೆಸ್ಕೊಂಡಿದ್ರು ಅಂತ ಕೂಡ ಅವಿನಾಶ್ ಹೇಳಿದ್ರು. ಇದಾದ ನಂತರ ಆಪ್ತ ಮಿತ್ರ ಹಾಗೂ ಆಪ್ತ ರಕ್ಷಕದಲ್ಲಿ ಮಾಡಿದಂತಹ ಒಂದು ಕ್ಯಾರೆಕ್ಟರ್ ಬಗ್ಗೆ ಅಥವಾ ಅಲ್ಲಿರುವಂತಹ ನಾಗವಲ್ಲಿಯ ಪಾತ್ರದ ಬಗ್ಗೆ ಮಾತಾಡ್ತಾ, ನನಗೆ ಈ ಸಿನಿಮಾದ ಸುತ್ತ ಸಿಕ್ಕಾಪಟ್ಟೆ ರೂಮರ್ಸ್ಗಳು ಬಂದ್ವು. ವಿಷ್ಣುವರ್ಧನ್ ಅವರ ಸಾವಿಗೂ ಹಾಗೂ ಸೌಂದರ್ಯ ಅವರ ಸಾವಿಗೂ ನಾಗವಲ್ಲಿಗೆ ಕನೆಕ್ಟ್ ಇದೆ, ಅವಳು ನಿಜವಾಗಿಯೂ ಕೂಡ ಬಂದು ಅವರನ್ನ ಕರ್ಕೊಂಡು ಹೋದ್ಲು ಅನ್ನೋ ಒಂದು ಸಿಕ್ಕಾಪಟ್ಟೆ ರೂಮರ್ಸ್ಗಳನ್ನ ನಾನು ನಂಬಿದ್ದೀನಿ. ಸೊ ಆದ್ರೆ ನಿಮಗೆ ಹೇಳೋದೇನಂತ ಹೇಳಿದ್ರೆ, ನನಗೆ ಯಾವುದೇ ರೀತಿಯಾದಂತಹ ಅಂತಹ ಘಟನೆಗಳು ಬಂದಿಲ್ಲ, ನನಗೂ ಕೂಡ ತೊಂದರೆ ಆಗಿಲ್ಲ. ಅವರ ಸಾವಿಗೂ ನಾಗವಲ್ಲಿಗೂ ಸಂಬಂಧ ಇಲ್ಲ, ನಾನು ಅದನ್ನು ನಂಬೋದೂ ಇಲ್ಲ. ನನಗೆ ವೈಯಕ್ತಿಕವಾಗಿ ಆ ಥರ ನಂಬಿಕೆಗಳೇ ಇಲ್ಲ, ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ರೂಮರ್ಸ್ ಆ ರೀತಿಯಾಗಿ ಬೆಳೆಯುತ್ತಲೇ ಇರ್ತದೆ. ಸೌಂದರ್ಯ ಹೋದ್ರು ಆಕ್ಸಿಡೆಂಟ್ನಲ್ಲಿ, ಆಮೇಲೆ ವಿಷ್ಣು ಸರ್ ಹೋದ್ರು. ಇದರಿಂದ ರೂಮರ್ಸ್ಗಳು ಹೆಚ್ಚಾಗಿ ಆಗ್ತಾನೆ ಹೋಯ್ತು ಹೊರತು ಅದು ನಿಜವಾದ ಘಟನೆ ಅಲ್ಲ ಅಂತ ಹೇಳಿ ಇದಕ್ಕೊಂದು ಸ್ಪಷ್ಟನೆಯನ್ನ ಅವಿನಾಶ್ ಅವರು ಕೊಟ್ಟಿದ್ದಾರೆ. ಸೊ ಈ ಘಟನೆಯ ಬಗ್ಗೆ ನಿಮಗೆ ಏನು ಅನ್ಸುತ್ತೆ ಅದನ್ನ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಈ ವಿಡಿಯೋಗೊಂದು ಲೈಕ್ ಅನ್ನು ಮಾಡಿ. Thank you.